ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಹಾಗೂ ದೀನ್ ದಯಾಳ್ ಉಪಾಧ್ಯಾಯವರವರ ಭಾವಚಿತ್ರಕ್ಕೆ ಮತ್ತು ತಾಯಿ ಭಾರತಾಂಬೆಯ ಭಾವಚಿತ್ರಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರು, ಮಾನ್ಯ ಜನಪ್ರಿಯ ಶಾಸಕರು ಗೋಕಾಕ್ ಮತ್ತು ಸಮರ್ಪಿಸಿ ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸನ್ಮಾನ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಣ್ಣವರನ್ನ ಅಭಿನಂದಿಸೋಣ. ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಶುಭ ಕೋರೋಣ. ಅವರು ಮಾನ್ಯ ಜನಪ್ರಿಯ ಶಾಸಕರು ಗೋಕಾಕ್ ಅವರಿಂದ ಗೌರವ ಸನ್ಮಾನ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಶಾಲು ಹೊದಿಸಿ ಹೂಹಾರ ಸಮರ್ಪಿಸಿ ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸನ್ಮಾನ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರನ್ನ ಅಭಿನಂದಿಸೋಣ. ಆತ್ಮೀಯರೇ, ಈ ಕಾರ್ಯಕ್ರಮ.
Congress ಅಂತೆಲ್ಲ ಗೆದ್ದಿಲ್ಲ, ನಮ್ಮ ತಪ್ಪಲೇ ಒಂದು ಆರು ಸೀಟ್ ರಾಜ್ಯದಾಗ ಹೋಗಿದಾವೆ. ನಮ್ಮ ಕೇಸ್ದಾಗ ಒಂದು ನಲವತ್ತೈವತ್ತು ಕಳ್ಕೊಂಡವು. ಅದಕ್ಕೆ ಮುಂದಿನ ದಿನದಲ್ಲಿ ನಮ್ಮ ತಪ್ಪು ಚರ್ಚಿಸಿ ಸಾಮಾನ್ಯ ಕಾರ್ಯಕರ್ತ ವಿಶ್ವಾಸ ತಗೊಂಡು ಒಳ್ಳೆಯಂಥ ಪಕ್ಷ ಸಂಘಟನೆ ಮಾಡಿ ಮತ್ತೆ ಮುಂದಿನ ದಿನದಲ್ಲಿ ನಾಲ್ಕನೇ ಬಾರಿ ಸಹ ಇದೇ ನರೇಂದ್ರ Modi ಮತ್ತು ಪ್ರಧಾನಮಂತ್ರಿ ಅನ್ನೋದು ಈಗ ಸ ಎಲ್ಲ ಸಂಕಲ್ಪ ಮಾಡ್ಬೇಕಾಗ್ತದೆ ನಾವು. ಅದಕ್ಕೆ ಯಾಕಪ್ಪ ಅಂದ್ರೆ ಅದಕ್ಕೆ ನಾವು ಯಾಕೆ ಹೇಳ್ತಪ್ಪ ಅಂದ್ರೆ ಈ ಒಂದು ಒಳ್ಳೆಯ ಜಗದೀಶ್ ಶೆಟ್ಟರ್ ಅವರು ಒಳ್ಳೆಯ ಒಂದು ಲೋಕಸಭಾ ಸದಸ್ಯರಿದ್ರೆ ಗೋಕಾಕ್ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಒಂದು ಆರು T M C dam ready ಆಗಿದೆ. ಇಲ್ಲಿ ಫಾರೆಸ್ಟ್ದಲ್ಲಿ ಲ್ಯಾಂಡ್ ಕ್ಲಿಯರೆನ್ಸ್ ಆಗಬೇಕಿದೆ. ಅದು ನಾಳೆ ದಿಲ್ಲಿಗೆ ಹೋದಾಗ ಕರ್ಕೊಂಡು ನಾವು ಗಟ್ಟಿ ಒಂದು ಆರು ಟಿ ಎಮ್ ಸಿ ನೀರು ಸಂಗ್ರಹಣೆ ಮಾಡಿದ ನಂತರ ಮುಂದಿನ ದಿನದಲ್ಲಿ ನಾವು ಅದೊಂದು T M C right bank right ಬ್ಯಾಂಕ್ನಲ್ಲಿರ್ಬೋದು, ಒಂದು ಒಂದು ಟಿ ಅರ್ಧ ಟಿ ಎಮ್ ಸಿ yediyurappa ನಾವು ಪುನಃ ಟಿ ಎಮ್ ಸಿ ನಮ್ಮ ಇದು ಮಾರ್ಕಂಡೆ ಇರ್ಬೋದು, ಬಳ್ಳಾರಿ ಒಂದು ಅರ್ಧ ಟಿ ಎಮ್ ಸಿ, ಹೊಳಿಗೆ ಒಂದು ಎರಡು ಟಿ ಎಮ್ ಸಿ ಹಿಂಗೆ ಇಟ್ಕೊಂಡು ಮಾಡ್ಕೋದಾದ್ರೆ ನಮ್ಮ ಗೋಕಾಕ್ ಇರ್ಬೋದು, ಮೂಡ್ಲಿಗೆ ಇರ್ಬೋದು, ಮುಧೋಳ್ ಇರ್ಬೋದು, ಸವದತ್ತಿ ಇರ್ಬೋದು, ರಾಮದುರ್ಗ ತಾಲೂಕಿನ ಭೂಮಿ ಇರ್ಬೋದು, ಇಡೀ ಇಡೀ ಭೂಮಿ ಬ್ಯಾಸಿಗೆಯಲ್ಲಿ ಒಂದು ಟಿ ಎಮ್ ಸಿ ನೀರು ಬಿಟ್ಟರೆ ಈಗ ಈ ಸಲ ಮಾ ನಮ್ಮ ಭೂಮಿಗಳ ಕಬ್ಬುಗಳಿರ್ಬೋದು, ಗೊಂಜಾಳ ಇರ್ಬೋದು, ಎಲ್ಲ ಕೂಡ ಮುಂದಿನ ದಿನದಲ್ಲಿ ಈ ಒಂದು ನೀರು ಸಂಗ್ರಹ ನಮ್ಮ ಡ್ಯಾಮ ಇಡೀ ನಮ್ಮ ಏರಿಯಾಕ್ಕೆ ಬರೀ ಗೋಕಾಕಲ್ಲ, ಒಂದು ಐದಾರು ತಾಲೂಕಿಗೆ ಅದು ಒಳ್ಳೇದಾಗ್ತದೆ. ಈ ಈಗಿನ ನೀರಾವರಿ ಸಚಿವರು ಕ್ಯಾನ್ಸಲ್ ಮಾಡೋಕೆ ಪ್ರಯತ್ನ ಮಾಡತ್ತಿದ್ರು. ಅದು ಮಾಡಿದ್ರೆ ನಾನು ಹೋರಾಟ ಮಾಡ್ಕೋತ ತಯಾರಿ ಮಾಡಿ ಕೂತಿದ್ದೆ. ದೇವರಿಗೆ ಬುದ್ಧಿ ಕೊಟ್ಟು ನಮ್ಗೆ ಕ್ಯಾನ್ಸಲ್ ಮಾಡಿಲ್ಲ ನಾವು. ಯಾಕಂದ್ರೆಲ್ಲ ಈಗಾಗಲೇ ಅದು ಆರ್ಡ್ರ್ ಎಲ್ಲ ಡ್ಯಾಮ್ದು ವರ್ಕ್ ಆರ್ಡರ್ ಸಿಕ್ಕೈತಿ, ಕೆಲಸ ಪ್ರಾರಂಭ ಬರೀ ಫಾರೆಸ್ಟ್ ಲ್ಯಾಂಡ್ ಸಮ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ದಿಲ್ಲಿಗೆ ಹೋದಾಗ ಜಗದೀಶ್ ಶೆಟ್ಟರ್ ನಾವು ಹೋಗಿ ಅಲ್ಲಿ ಇವರು ಯಾದವ್ ಅವರದ ಫಾರೆಸ್ಟ್ ಮಿನಿಸ್ಟರ್ ಅದಾರ, ಅದು ಕ್ಲಿಯರ್ ಮಾಡ್ಕೊಂಡ ನಂತರ ಅತಿ ಶೀಘ್ರದಲ್ಲೇ ಕೆಲಸ ಚಾಲೂ ಆಗ್ತೈತಿ. ಅದನ್ನು ಕೆಲಸ ಮೇಲೆ ಭಾಳಷ್ಟು ಮಹಾನಾಯಕನ ಕಣ್ಣು ಇರ್ತದೆ.
ಚಾಲನೆ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಭಾಳ ಅದನ್ನು ಸತೀಶ್ ಜಾರಕಿಹೊಳಿ ಹೆಗಲ ಮಾಡೋದು ನಾವು, ಅವ್ರು ಕ್ಯಾನ್ಸಲ್ ಮಾಡೋದು ಅಂತ ಹೇಳಿ ಹೇಳ್ತೀವಿ ನಾವು. ನಾ ಸತೀಶ್ ಅವ್ರು ಡೈರೆಕ್ಟ್ ಕೇಳಿದ್ನ, ಏ ನಾ ಏನು ಹೇಳಿಪ್ಪ ಅವನು, ನಾವು ಏನು ನಾವು M D M D K M D ಅವ್ರಿಗೆ ಇಲ್ಲ, ಎಮ್ ಡಿ ಅವ್ರಿಗೆ ಬೇಕಾದ ಮೀಟಿಂಗ್ ಇಲ್ಲ, ಸತೀಶ್ ಅವ್ರು ಬೇಡ ಅಂತಾರೆ, ಅದು ಸ್ವಲ್ಪ ಹಿಂದೆ ತಗೋತಾನತ್ತಾರು, ಅದು ಬೇಡ ಪೆಂಡಿಂಗ್ ಇಡಂತಂದ. ನಾ ಕೇಳಿ, ಇಲ್ಲ ನಂಗೆ ಲೆಟ್ರ್ ಕೊಡೋಣ, ಯಾಕೆ ಆರು ಟಿ ಎಮ್ ಸಿ ನೀರು ಹಿಂದೆ ಸೇರಿಸ ಹಿಂದೆ ಸರಿದ್ರೆ ಒಂದು ಒಂದು ಟಿ ಎಮ್ ಸಿ ಎದಕ್ಕೆ ಉಪಯೋಗ? ಆರು ಟಿ ಎಮ್ ಸಿ ಆದರೆ ನಮ್ಮ ಬ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡ್ ಇರ್ಬೋದು, ಬಳ್ಳಾರಿ ನಾಲಾ ಇರ್ಬೋದು, ನಮ್ಮ ಎಲ್ಲ ನದಿಗೆ ನದಿಗೆ ಎರಡು ಟಿ ಎಮ್ ಸಿ, ಅಲ್ಲಿ ಒಂದೊಂದು ಟಿ ಎಮ್ ಸಿ ಅಂದ್ರೆ ಎಷ್ಟು, ಒಂದೊಂದು ಟಿ ಎಮ್ ಸಿ ಅಂದ್ರೆ ಎಷ್ಟು ನಿಮ್ಗೆ ಅರ್ಥ, ನೀವೆಲ್ಲ ರೈತರು ಗೊತ್ತು. ಅದಕ್ಕೆಲ್ಲ ಮಾಡಿ ಬ್ಯಾಸ್ಗೆ ಒಳಗೆ ಭಾಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿ ಇದಾವ, ಭಾಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಅದಾವೆ, ಇನ್ನು ಹೆಚ್ಚಿಗೆ ನೀರಾವರಿ ಆಗಿ ಒಳ್ಳೇದಾಗ್ತದೆ. ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಶೀಘ್ರದಲ್ಲಿ, ಯಾಕಂದ್ರೆ ಜಗದೀಶ್ ಶೆಟ್ಟರ್ ಹೇಳು ಮತ್ತೆ ಏನೋ ದೇವ್ರ ಪುಣ್ಯದ ಆಗೋ ಚಾನ್ಸ್ ಐತೆ. ಆದ ನಂತರ ನೋಡೋಣ ಅದು ಏನು ದೇವ್ರ ರಸ ನೋಡೋಣ. ಯಾಕೆ siddaramaiah ಸ್ವಲ್ಪ ಶುರು ಮಾಡೋದು ನಾವು siddaramaiah ಕ್ಕೆ ಅವತ್ತೇ ಪೈಲ ವರ್ಷದ ಮುಂಚೆ ಆಗ್ಬೇಕು. siddaramaiah ಸ್ವಲ್ಪ ವಿಚಾರ ಮಾಡ್ತಾರೆ ಸ್ವಲ್ಪ. ಅದಕ್ಕೆ ನೋಡಿ siddaramaiah ದೇವ್ರ ಚಲೋ ಬುದ್ಧಿ ಕೊಟ್ಟು ಅವ್ರಿಗೂ ಏನೋ ಒಳ್ಳೆ ನಿರ್ಣಯ ತಗೊಳ್ಳಿ. ಮತ್ತು ಭಾರತೀಯ ಜನತಾ ಪಕ್ಷ ಬಂದ್ರೆ ಒಳ್ಳೆ ಎಲ್ಲ ನೀರಾವರಿ ಸ್ಕೀಮ್ ಇರ್ಬೋದು, ಎಲ್ಲ ಈಗ ರೋಡ್ ನಮ್ಮ ರೋಡ್ ಚೆನ್ನಾಗಿದೆ, ಸಣ್ಣ ರೋಡ್ ನಮ್ಮಲ್ಲಿ ತೆಗ್ಗು ಬೀಳತ್ತವೆ ಸರ್ಕಾರ ನಮ್ಮನ್ನು ಸರ ಸಣ್ಣ ಅಲ್ಲೆಲ್ಲ ತೆಗ್ಗು ಚಲೋ. ಇನ್ನೊಂದು ಆರು ತಿಂಗಳು ಹೋದ್ರೆ ಅವೆಲ್ಲ ತೆಗ್ಗು ಚ ಮೊದಲು ಮೊದಲು ಹಂಗೆ ಆದಷ್ಟು ನಾವು ಈ ಭಾರತೀಯ ಜನತಾ ಪಕ್ಷ ನಮ್ಮ ಜಗದೀಶ್ ಶೆಟ್ಟರ್ ನೇತೃತ್ವದಾಗ ಮತ್ತು ರಾಜ್ಯದ ಎಲ್ಲ ನಾಯಕರು ಕರ್ಕೊಂಡು ದೇಶ ದೇಶ ಮಟ್ಟದ ಒಳ್ಳೆಯ ಅನುದಾನ ತಂದ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕುಗಳ ಒಳ್ಳೆ ರೀತಿಯ ನೀರಾವರಿ ಸ್ಕೀಮ್ ಎಲ್ಲ ಪ ಮತ್ತೆಲ್ಲ ಸ್ಮಾರ್ಟ್ ಸಿಟಿಗೆಲ್ಲ ಮಾಡಿಸಿ ನಮ್ಮ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡೋಣ. ನಮ್ಮ ಜಗದೀಶ್ ಶೆಟ್ಟರ್ ಅವ್ರಿಗೆ ಆರಿಸ್ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರೂ ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಯಾಕೆ ಜನರು ಜನರು ಜನ ಭಾಳ ಬುದ್ಧಿವಂತದಾರ. ಯಾಕೆ ಜನ ಎಷ್ಟು ಬುದ್ಧಿವಂತದಲ್ಲ, ನಮ್ಮ ಒಳಗೆ ತಿಳ್ಕೊತು ಜನ ಭಾಳ ಬುದ್ಧಿ, ಯಾವಾಗ ಬುದ್ಧಿ ಕಲಿಸ್ಬೇಕು ಬುದ್ಧಿ ಕಲಿಸ್ತಾರ. ಅದಕ್ಕೆ ನಮ್ಮ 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 ನಾಯಕರು ಹೇಳ್ತಾರಲ್ಲ, ನೀವು ಭಾಳ ಹುಷಾರಿರ್ಬೇಕ್ರಿ. ಜನ ಭಾಳ ಒಂದು ಹತ್ತು ಕೆಲಸ ಒಂದು ಎರಡು ಮೂರು ಕೆಲಸ ಕಡಿಮೆ ಮಾಡಿರಿ. ರೆಸ್ಪೆಕ್ಟ್ ಭಾಳ ಇಂಪಾರ್ಟೆಂಟ್. ಬಂದಾಗ ಕುಂಡ್ರಿ ಕುಂಡ್ರಿ ಅರ್ಧ ಕಪ್ ಚಹಾ ಕುಡಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಎರಡೂ ಸುಭಾಷ್ ಹೇಳ್ತಾನ, ಕ ಬಂದಾರೆ ಕುಂಡ್ರಿ ಅಂದ್ರೆ ಅದು ಕಿಮ್ಮತ್ತು ಭಾಳ. ಅಲ್ಲಿ ನಿಲ್ಲಿಸ್ತೀವಿ ಮಾತಾಡೋದು ಮುಗಿದ ಕತೆ ಅವನು. ಅದಕ್ಕೆ ದಯವಿಟ್ಟು ಭಾಳಷ್ಟು ಯಾಕೆ ಭಾರತದ ಮತದಾರ ಪ್ರಭು ಭಾಳ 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 ಬುದ್ಧಿವಂತರದಾರ. ಮತ್ತು ಈ ಚುನಾವಣೆಯಲ್ಲಿ ಭಾಳಷ್ಟು ಮಹತ್ವ ಅಂತ ನಿರ್ಣಯ ಮಾಡೋದು. ಆದರೂ ಸ್ವಲ್ಪ ನಮ್ಮ ತಪ್ಪುಗಾರಿಕೆಯಿಂದ ಒಂದು ಮೂವತ್ತು ನಾಲ್ಕು ಸೀಟ್ ನಮ್ಮ BJP ಕಡಿಮೆ ಬಂತು ಇಂಡಿಯಾ ಲೆವೆಲ್ದಾಗ. ಕಡಿಮೆ ಕಡಿಮೆ ಎರಡು ನೂರ ಎಂಬತ್ತಾಗಬೇಕಾಯ್ತು, ಎರಡು ನೂರ ನಲವತ್ತೊಂದು ಆಗ್ಯಾವ. ಆದಷ್ಟು ಈಗ ಇನ್ನೊಂದು ಆರು ತಿಂಗಳು ಎರಡು ನೂರ ಎಂಬತ್ತು ಹಾಕಾವ. ಇನ್ನೊಂದು ಆರು ತಿಂಗಳು ಎರಡು ನೂರ ಎರಡು ಇನ್ನೊಂದು ಮೂರಿಂದ ಆರು ತಿಂಗಳಿಗೆ ಎರಡು ನೂರ ಎಂಬತ್ತು BJP ಹಾಕಾವ.
ಅದಕ್ಕೆ ನಾವು ಯಾಕೆ ಹೇಳ್ತಂದ್ರೆ ಈ ಉದಾಹರಣೆ ಬರೀ ಒಂದು ಮೂವತ್ತು ಕಡಿಮೆ ಆದ ಕೂಡಲೇ ದೇಶದ ವಾತಾವರಣ ಹಂಗಂತ ನೋಡಿದ್ರು ನಾವು. ಇಮಿಡಿಯೇಟ್ ಪಾಕಿಸ್ತಾನ ಟೆರರಿಸ್ಟ್ ನಮ್ಮ ವೈಷ್ಣೋದೇವಿ ಹೋಗೋದು ಬಸ್ಸಿಗೆ ಅಟ್ಯಾಕ್ ಮಾಡಿದ್ರು, ಕಾಶ್ಮೀರ ದುಂಡು ಚಲೋ ಆತು. ಅಂದ್ರೆ ದೇಶದ ಭಾರತೀಯ ಜನತಾ ಪಕ್ಷದ ಎಷ್ಟು ಸ್ಟ್ರಾಂಗ್ ಇರ್ತೈತಿ, ದೇಶ ಭದ್ರತೆ ಅನ್ನೋದೊಂದು ವಾತಾವರಣ. ಬರೀ ಮೂವತ್ತು ಸೀಟ್ ಕಡಿಮೆ ಆದಕ್ಕೆ ಅವರು ಆತಂಕವಾದ ಕೆಲಸ ಚಾಲು ಮಾಡ್ರಿ. ಹತ್ತು ವರ್ಷ ಮೂ ಗಪ್ಪ ಕೂತಿರೋ, ಮೂಲೆ ಕೂತಿರೋ, ಬರೇ ಕಡಿಮೆ ಆದ್ರೆ ಬರೀ ಕಮ್ಯುನಿಸ್ಟ್ ಪಾರ್ಟಿ ಆತು, ಮಮತಾ ಬ್ಯಾನರ್ಜಿ ಆತು, ನಮ್ಮ Congress ಪಕ್ಷದ ನಾಯಕರು ಈ ತಕ್ಷಣ BJP ಪಾರ್ಟಿ ಬೀಳ್ತೈತೆ ಅಂದದಕ್ಕೆ ಅವ್ರು ಪಾಕಿಸ್ತಾನ ರೆಡಿ ಕೂತ್ರು. ಅದಕ್ಕೆ ಯಾವುದೇ ಪರಿಸ್ಥಿತಿ ಹಿಂದೂ ಧರ್ಮ ಉಳಿಬೇಕು ಮತ್ತು ಎಲ್ಲ ನಮ್ಮ ಸಂ ಎಲ್ಲ ಸಂಸ್ಕೃತಿ ಉಳಿಬೇಕಾರೆ, ಮತ್ತು ಮುಸಲ್ಮಾನರು ಅಲ್ಲಿ ಶಾಂತ ಇರ್ಬೇಕಾರೆ, ಕ್ರಿಶ್ಚಿಯನ್ರು ಶಾಂತ ಇರ್ಬೇಕಾರೆ, ಬೌದ್ಧರು ಶಾಂತ ಇರ್ಬೇಕಾರೆ, ಅದಕ್ಕೆ ಎಲ್ಲ ಸಮಾಜ ಬರೀ ಒಂದೇ ಹಿಂದೂ ಸಮಾಜ ಎಲ್ಲ ಇಡೀ ಭಾರತದ ಎಲ್ಲ ಬಾಂಧವರು ಒಂದು ಶಾಂತ ಇರ್ಬೇಕಾದ್ರೆ ನರೇಂದ್ರ Modi ಗಟ್ಟಿಯಾಗಿ ಪ್ರಧಾನಮಂತ್ರಿ ಇದ್ದರೆ ನಾವು ದೇಶ ಸುರಕ್ಷಿತ ಇರ್ತೈತಿ, ನಮ್ಮ ಮಿಲಿಟ್ರಿ ಅವರು ಫ್ರೀಯಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಹೇಳ್ತಾನೆ, ಭಾಳ ಈಗ ಮುಂದಿನ ದಿನದಲ್ಲಿ ಇನ್ನೂ ಅನೇಕ ಚುನಾವಣೆ ಬರ್ತವೆ. ಭಾರತೀಯ ಜನತಾ ಪಕ್ಷದ ಎಲ್ಲ ಒಂದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ನಾವು ನಮ್ಮ ನಾಲ್ಕು ಒಂದು ನಗರಸಭೆ, ಒಂದು ಪಟ್ಟಣ ಪಂಚಾಯತಿ ಎಲ್ಲರೇ ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿ ನಾಲ್ಕು ಬೇರೆ ಗಟ್ಟಿ ಗಿಡ ಗಟ್ಟಿ ಇರ್ತದೆ. ಹಂಗೆಲ್ಲ ಥರ ಪ್ರತಿಯೊಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪ ಕಾರ್ಯಕರ್ತರು ಒಳ್ಳೆ ರೀತಿಯಿಂದ ನಾವು ಪಕ್ಷ ಕಟ್ಟನು. ಏನೋ ನಮ್ಮ ತಪ್ಪು ಆದರೆ ಈಗ ಇನ್ನೂ ಎಲ್ಲ ಇಲ್ಲೇ ಬ ನಮ್ಮ ಕರ್ನಾಟಕದಾಗ ಇನ್ನೂ.